ಹಾಯ್, ಎಲ್ಲರೂ ಹೇಗಿದ್ದೀರಿ? ಇವತ್ತಿನ ಒಂದು ರೆಸಿಪಿ ನೋಡ್ತಾ ಇರ್ಬೋದು, ಫಿಶ್ ಗ್ರೇವಿ, ಅದ್ರ ಜೊತೆ ಫಿಶ್ ಫ್ರೈ. ಹಾಗೆ ನೀವು ಈ ಮೀನನ್ನು ನೋಡ್ತಾ ಇರ್ಬೋದು, ಇದು ಕರಾವಳಿ ಭಾಗದಲ್ಲಿ, ಅಂದರೆ ನಮ್ಮ ಭಾಗದಲ್ಲೆಲ್ಲ ಇದಕ್ಕೆ ಪೇಡಿ ಅಂತ ಕರೀತಾರೆ. ಹಾಗೆ ನೀವೆಲ್ಲ ಏನಂತೀರಿ ಅಂತ ಹೇಳ್ಕೊಂಡು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಮೀನನ್ನು ನಾನು ಚೆನ್ನಾಗಿ ಕಟ್ ಮಾಡಿ ತೊಳ್ಕೊಂಡು ಇಟ್ಕೊಂಡಿದ್ದೇನೆ. ಆನಂತರ ಈ ಮೀನಲ್ಲಿ ಅರ್ಧ ಭಾಗನ ನಾನು ಫ್ರೈಗೆ ಎತ್ತಿಟ್ಕೊಳ್ತಾ ಇದ್ದೇನೆ. ಹಾಗೆ ಇದರಲ್ಲಿ ಒಂದು ಬಂಗಡೆ ಮೀನು ಇರೋದ್ರಿಂದ ಕೂಡ ನಾನು ಇದನ್ನು ಕೂಡ ಅದಕ್ಕೆ ಹಾಕ್ತಾ ಇದ್ದೇನೆ. ಆ ನಂತರ ಅದಕ್ಕೆ ನಾನು ಸ್ವಲ್ಪ ಕಲ್ಲುಪ್ಪು ಹಾಗೆ ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ನೆನೆಲಿಕ್ಕೆ ಬಿಡ್ತಾ ಇದ್ದೇನೆ. ಆ ನಂತರ ಅದನ್ನು ವಾಪಸ್ ಮತ್ತೆ ತಗೊಂಡು ಅದರ ಮೇಲೆ ನಾನೇನು ಮಾಡ್ತಾಯಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಜಜ್ಕೊಂಡು ಹಾಕಿದ್ದೇನೆ. ಆನಂತರ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೇನೆ. ಆನಂತರ ಸ್ವಲ್ಪ ಕಾರ್ನ್ಫ್ಲೋರನ್ನು ಹಾಕ್ಕೊಂಡಿದ್ದೇನೆ. ಆನಂತರ ಅದನ್ನು ನಾನು ಚೆನ್ನಾಗಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷಗಳ ಕಾಲ ಮತ್ತೆ ನೆನೆಲಿಕ್ಕೆ ಬಿಡ್ತಾ ಇದ್ದೇನೆ. ಈ ಸೈಡಿಗೆ ನಾನೇನು ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಗ್ರೇವಿ ಸಲುವಾಗಿ ಒಂದು ಸ್ವಲ್ಪ ಕಾಳುಮೆಣಸು, ಆನಂತರ ಬೆಳ್ಳುಳ್ಳಿ, ಆನಂತರ ಕೊತ್ತಂಬರಿ ಬೀಜ, ಆನಂತರ ಕೆಂಪು ಮೆಣಸು ಹಾಕಿ, ಆನಂತರ ಮತ್ತೇನು ಹಾಕ್ತಾ ಇದ್ದೇನೆ ಅಂತ ಹೇಳಿದ್ರೆ ಮ್ಯಾಂಗೋ ಹುಳಿಯನ್ನು ಹಾಕ್ತಾ ಇದ್ದೀನಿ. ನೀವು ಬೇಕಾದ ಹುಣಸೆ ಹಣ್ಣು ಕೂಡ ಯೂಸ್ ಮಾಡಬಹುದು. ಆನಂತರ ಸ್ವಲ್ಪ ಅರಿಶಿನ ಪುಡಿ, ಆನಂತರ ಏನು ಮಾಡ್ತೇನೆ, ಕೊಬ್ಬರಿಕಾಯಿಯನ್ನು ನಾನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ನಾನು ಏನು ಮಾಡ್ತೇನೆ, ಇದಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಇಟ್ಕೊಂಡಿದ್ದೇನೆ. ಆ ನಂತರ ನಾನು ನೀವು ನೋಡ್ತಾ ಇರ್ಬೋದು, ಒಂದು ಮಡಿಕೆಯಲ್ಲಿ ನಾನು ಈ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಂಡು ನೀವು ಇದನ್ನು ರೆಡಿ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ನಾನು ಏನು ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಸ್ವಲ್ಪ ಟೊಮೆಟೊವನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಆ ನಂತರ ನಾನು ಒಂದು ಸ್ವಲ್ಪ ಉಳ್ಳಾಗಡ್ಡಿಯನ್ನು ಅದಕ್ಕೆ ಸೇರಿಸ್ತಾ ಇದ್ದೇನೆ. ಆನಂತರ ಸ್ವಲ್ಪ ಉಪ್ಪು, ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಆನಂತರ ಅದನ್ನು ನಾನು ಚೆನ್ನಾಗಿ ಎಲ್ಲದಕ್ಕೂ ಮಿಕ್ಸ್ ಆಗುವಂತೆ ನೋಡ್ಕೊಳ್ತಾ ಇದ್ದೇನೆ. ಆ ನಂತರ ನಾನು ಅದನ್ನು ಗ್ಯಾಸ್ ಮೇಲೆ ಎತ್ಕೊಂಡು ಅದನ್ನು ಒಂದು ಕುದಿ ಬರುವವರೆಗೂ ನಾನು ಮುಚ್ಚಳವನ್ನು ಮುಚ್ಕೊಂಡು ಬೇಯಿಸ್ತಾ ಇದ್ದೇನೆ. ಆದರೆ ಏನು, ಮುಚ್ಚಳ ಮುಚ್ಚುವಾಗ ಪೂರ್ತಿಯಾಗಿ ಮುಚ್ಚಬೇಡಿ, ಒಂದು ಸೈಡಿಗೆ ಓಪನ್ ಇಟ್ಕೊಂಡೆ ನೀವು ಮುಚ್ಚಬೇಕಾಗತ್ತೆ. ಇಲ್ದಿದ್ರೆ ಮಸಾಲೆ ಎಲ್ಲ ಹೊರಗಡೆ ಬಂದು ಚೆಲ್ಲಿ ಹೋಗುತ್ತೆ. ಆನಂತರ ಇದಕ್ಕೆ ನಾವು ಜುಂಬನಕಾಯಿ ಹೇಳ್ತೀವಿ, ಒಬ್ಬೊಬ್ಬರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಗಾವಟಿ ಅಂತಲೂ ಹೇಳ್ತಾರೆ. ಇದನ್ನು ನಾನೇನು ಮಾಡ್ತಾ ಇದ್ದೇನೆ, ಈ ಸಾರಿಗೆ ಆ್ಯಡ್ ಮಾಡ್ತಾ ಇದ್ದೇನೆ. ಇದರ ವಾಸನೆಯಿಂದ ಏನು ಮಾ ಆಗುತ್ತೆ ಅಂತ ಹೇಳಿದ್ರೆ, ಹೊಟ್ಟೆಲಿರುವಂತಹ ಒಂದು ಆ್ಯಸಿಡಿಟಿಯನ್ನು ಇದು ತೆಗೆದುಹಾಕುತ್ತೆ. ಹಾಗೆ ಚಿಕ್ಕ ಮಕ್ಕಳಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ನೋಡ್ತಾ ಇರ್ಬೋದು, ಇದಕ್ಕೆ ಒಂದು ಕುದಿ ಬಂದ ನಂತರ ಈ ಮೀನನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೇನೆ. ಎಲ್ಲ ಮೀನನ್ನು ಹಾಕ್ಕೊಳ್ಬೇಕು. ನಂತರ ಹಾಗೆ ಒಂದು ಐದು ನಿಮಿಷಗಳ ಕಾಲ ಮುಚ್ಚಳ ಇಟ್ಕೊಂಡು ಮುಚ್ಕೊಂಡು ಬೇಯಿಸ್ಕೊಳ್ತಾ ಇದ್ದೇನೆ.
ಆನಂತರ ನಾನು ಫುಲ್ ಕುದಿದಾದಮೇಲೆ ಏನು ಮಾಡ್ತಾಯಿದ್ದೇನೆ ಅಂತ ಹೇಳಿದ್ರೆ ನಿಮ್ಗೆ ತೋರಿಸ್ತಾ ಇದ್ದೇನೆ, ನೋಡ್ಬೋದು ಮೀನು ಸಾರು ಯಾವ ರೀತಿ ಆಗಿದೆ ಅಂತ ಹೇಳ್ಕೊಂಡು. ಹಾಗೆ ಇದನ್ನು ನಾನು ಗ್ಯಾಸ್ ಮೇಲಿಂದ ತಕ್ಕೊಂಡು ಸೈಡಿಗೆ ಇಟ್ಕೊಳ್ತಾ ಇದ್ದೇನೆ. ಈ ಕಡೆ ಫ್ರೈಗೆ ನಾನೇನು ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಸ್ವಲ್ಪ ರವೆಯನ್ನು ಹಾಕ್ಕೊಂಡಿದ್ದೇನೆ. ರವೆಯನ್ನು ಹಾಕ್ಕೊಂಡು ಒಂದೊಂದಾಗಿ ನಾನು ಎಲ್ಲ ರವೆಗೆ ಅಂಟ್ಕೊಳ್ಳೋ ಥರ ಮಾಡ್ತಾಯಿದ್ದೇನೆ, ಕೋಟಿಂಗ್ ಮಾಡ್ತಾಯಿದ್ದೇನೆ. ಪ್ರತಿಯೊಂದು ಮೀನನ್ನು ಕೂಡ ನಾನು ಹೀಗೆ ಮಾಡಿಕೊಂಡು ಕೋಟಿಂಗ್ ಮಾಡ್ತಿದ್ದೇನೆ. ಈ ಮೀನಲ್ಲಿ ಸ್ವಲ್ಪ ಮುಳ್ಳಿನ ಅಂಶ ಜಾಸ್ತಿ ಇರೋದ್ರಿಂದ ಯಾರೂ ಜಾಸ್ತಿ ತಿನ್ನಲ್ಲ. ಆದರೆ ಒಂದು ಸಲ ಈ ಮೀನನ್ನು ತಿಂದರೆ ಮತ್ತೆ ಬಿಡಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಆದರೆ ಒಂದು ಮಾತಂತ ಹೇಳಿದ್ರೆ ಇದನ್ನು ನಾವು ಫ್ರೈ ಮಾಡುವಾಗ ತುಂಬ ಡೀಪಾಗಿ ಫ್ರೈ ಮಾಡಬೇಕಾಗತ್ತೆ, ಕ್ರಿಸ್ಪಿಯಾಗಿ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನೋಡ್ತಾ ಇದ್ದೀರಲ್ವ, ಇದ್ರ ಮೇಲೆ ಎಣ್ಣೆ ಕಾದಿದೆ. ಆನಂತರ ನಾನು ಇದನ್ನು ಒಂದೊಂದಾಗಿ ಎಲ್ಲ ಮೀನನ್ನು ನಾನು ಹಾಕ್ಕೊಳ್ತಾ ಇದ್ದೇನೆ. ಸರಿಯಾಗಿ ಹಾಕ್ಕೊಳ್ಬೇಕು. ಸೈಡಿಗೆಲ್ಲ ಹಾಕ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಅರ್ಧ ಬೇಯುತ್ತೆ, ಇನ್ನೊಂದು ಅರ್ಧ ಬೇಯಲ್ಲ. ಹಾಗಾಗಿ ಈ ಮೀನು ತುಂಬ ಕ್ರಿಸ್ಪಿಯಾಗಿರೋದ್ರಿಂದ ಕ್ರಿಸ್ಪಿಯಾಗಿರಬೇಕು. ಯಾಕಂತ ಹೇಳಿದ್ರೆ ಇದು ತಿನ್ನಲಿಕ್ಕೆ ತುಂಬ ಚಲೋ ತಾಗ್ತದೆ. ಹಾಗೆ ಮುಳ್ಳು ಕೂಡ ನಮಗೆ ಬಾಯಿಗೆ ಸಿಗೋದಿಲ್ಲ. ಹಾಗೆ ತುಂಬ ರುಚಿಯಾದಂಥ ಮೀನು. ನೀವೆಲ್ಲರೂ ಮಾರ್ಕೆಟಿಗೆ ಹೋಗೋದು ಹೋದಾಗ ಈ ಮೀನನ್ನು ತಂದ್ಕೊ ತಗೊಂಡು ಬನ್ನಿ. ಇದು ನಾನು ಈ ಮೀನಲ್ಲಿ ಇರುವಂಥ ಎರಡು ರೆಸಿಪಿಗಳನ್ನು ನಾನು ಶೇರ್ ಮಾಡಿದ್ದೇನೆ. ಇನ್ನೊಂದು ರೆಸಿಪಿಯನ್ನು ನಾನು ನೆಕ್ಸ್ಟ್ ಟೈಮ್ ಶೇರ್ ಮಾಡ್ತಾ ಇದ್ದೇನೆ. ಹಾಗೆ ನೋಡ್ಬೋದು ಎಷ್ಟು ಕ್ರಿಸ್ಪಿಯಾಗಿ ಫ್ರೈ ಆಗಿದೆ ಅಂತ ಹೇಳಿಕೊಂಡು ಈಗ ಇದು ರೆಡಿಯಾಗಿದೆ. ಹಾಗೆ ನಾನು ಇದನ್ನು ನಾನು ಪ್ಲೇಟಿಗೆ ತಗೊಳ್ತಾ ಇದ್ದೇನೆ. ನೋಡ್ತಾ ಇದ್ದೀರಾ ಬಿಸಿ ಬಿಸಿ ಗ್ರೇವಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಕೊಂಡು. ಹಾಗೆ ಇದ್ರ ಮೇಲೆ ನಾನು ಫ್ರೈಯನ್ನು ಇಡ್ತಾ ಇದ್ದೇನೆ. ಫ್ರೈ ಕೂಡ ನೋಡ್ಬೋದು ಕ್ರಿಸ್ಪಿಯಾಗಿ ಬಂದಿದೆ. ಈ ಥರ ಬರಬೇಕು. ಹಾಗೆ ಈ ಸಾರಿನ ಜೊತೆ ಈ ಫ್ರೈ ತುಂಬ ಚೆನ್ನಾಗಿ ಹೊಂದ್ಕೊಂಡು ಹೋಗುತ್ತೆ. ಹಾಗೆ ನಿಮಗೆ ಈ ರೆಸಿಪಿ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್.